ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಸಸ್ತಾದೊಳಗ ಮಸ್ತ್ ರೀ, ನೂರು ರೂಪಾಯಿ ಐದು ಕಿಲೋ ಉಳ್ಳಾಗಡ್ಡಿ. ಬರ್ರಿ ಬರ್ರಿ ಅಣ್ಣಾರ ಅಕ್ಕಾರ ಬರ್ರಿ, ಒಯ್ ಬರ್ರಿ ಉಳ್ಳಾಗಡ್ಡಿ ಬರ್ರಿ, ಸಸ್ತಾ ಆಯ್ತು ಬರ್ರಿ. ಬರೇ ನೂರು ರೂಪಾಯಿ ಐದು ಕೆಜಿ, ಬರೇ ನೂರು ರೂಪಾಯಿ, ಬರ್ರಿ ಬರ್ರಿ. ತಗೊಳಾರ್ ತಗೋರಿ, ಬಿಡಾರ್ ಬಿಡ್ರಿ. ನೂರು ರೂಪಾಯಿ ಐದು ಕೆಜಿ, ನೂರು ರೂಪಾಯಿ ನೂರು ರೂಪಾಯಿ, ಬರೇ ನೂರು ರೂಪಾಯಿ, ಬರ್ರಿ ಬರ್ರಿ, ಆಫರ್ ನಡ್ದೈತಿ, ಬರ್ರಿ ಬರ್ರಿ ತಗೋ ಬರ್ರಿ ಉಳ್ಳಾಗಡ್ಡಿ.
ಅಣ್ಣಾರ ಅಣ್ಣಾರ ನಿಂದರಿ ನಿಂದರಿ, ತಗೋತೇವ್ ತಡ್ರಿ.
ಹಾ ಬರ್ರಿ ಅಕ್ಕಾರ, ಹಾ ಬರ್ರಿ ಅಕ್ಕಾರ ತಗೋ ಬರ್ರಿ.
ನಡೀತಮ್ಮ. ಹೆಂಗ್ರಿ ಅಣ್ಣ ಉಳ್ಳಾಗಡ್ಡಿ ಹೆಂಗ್ ಕೊಟ್ಟಿರಿ?
ನೋಡ್ರಿ ಅಕ್ಕಾರ, ಬರೇ ನೂರು ರೂಪಾಯಿ ರೀ ಐದು ಕೆಜಿಗೆ. ಒಂದ್ ಇಪ್ಪತ್ತು ಕಿಲೋ ತಗೊಂಡ್ ಬಿಡ್ರಿ, ಸಸ್ತಾ ಐತಿ.
ಏ ಇಪ್ಪತ್ ಕೆಜಿ ಅಷ್ಟ್ ಬ್ಯಾಡ್ರಿಪ್ಪ ಅಣ್ಣಾರ, ನಾವ್ ಇರೋದ ಒಂದ್ ಐದ್ ಮಂದಿ ಅದೇವಿ. ನಮ್ ತಮ್ಮಗಳ ನಮ್ಮವ್ವ ನಮ್ಮಪ್ಪ ಅಷ್ಟ, ನಮಗ್ ಐದ್ ಕೆಜಿ ಕೊಟ್ಬಿಡ್ರಿ ಸಾಕ.
ಇರ್ಲಿ ತಗೋರಿ,
ಏ ಸಾಕ್ರಿಪ್ಪ ಐದ್ ಕೆಜಿ.
ಆರ್ಸಿ ಏನ್ ತಗೋತೀರಿ ಅಕ್ಕಾರ, ಪಟ್ ಪಟ್ ತಗೋರಿ, ಎಲ್ಲಾ ಚಲೋ ಅದಾವ.
ಏ ಬ್ಯಾಡ್ರಿಪ್ಪ, ಕೊಳ್ತಿದ್ರೆ ಏನ್ ಮಾಡೋದು, ಸುಮ್ನೆ ಆರಿಸ್ ತಗೊಳ್ದ ಚಲೋ. ತಮ್ಮ
ಇಲ್ರಿ ಅಕ್ಕಾರ, ಎಲ್ಲಾ ಚಲೋ ಅದಾವ ತಗೋರಿ.
ಬ್ಯಾಡ್ರಿಪ್ಪ, ನಾವ್ ನೋಡೇ ತಗೋತೇವಿ. ತಮ್ಮ ಒಂದ್ ಬುಟ್ಟಿ ತೊಂಬರೋಗ್ಲಾ ಇಡಾಕಿವ್ನ.
ಒಂದ್ ಇಪ್ಪತ್ತು ಕಿಲೋ ತಗೋಬಿಲ್ರಿ, ರೇಟ್ ಕಡಿಮೆ ಐತಿ ಈಗ, ತಗೊಂಡ್ ದಾಸ್ತಾನ ಮಾಡ್ಕೋರಿ.
ಅಣ್ಣಾರ ಒಂದ್ ಇಪ್ಪತ್ ಮಂದಿ ಇಲ್ರಿ, ನಾವ್ ಇರೋದ ಐದ್ ಮಂದಿ ಅದೇವಿ, ಸಾಕ್ ಐದ್ ಕೆಜಿ ಕೊಡ್ರಿ. ಇಲ್ಲ ಅವ್ರ ಬ್ಯಾಡ್ ಬಿಡ್ರಿ, ಮಾರ್ಕೆಟ್ನಾಗ ತಗೊಂಬರ್ತೇವಿ.
ಏ ಬ್ಯಾಡ್ರಿ ಅಕ್ಕಾರ, ಕಾಂದಾ ಬಜಿ ಮಾಡಾಕ್ ಬರ್ತಿತ್ತು, ಅದೇನ ವೇಸ್ಟ್ ಆಗಂಗಿಲ್ರಿ ಅದ. ಚಲೋ ಅದಾವ ಉಳ್ಳಾಗಡ್ಡಿ ನೋಡ್ರಿ ಇಲ್ಲಿ,
ಹ್ಮ್
ಸಸ್ತಾ ಇದ್ದಾಗ ತಗೊಂಡ್ ಬಿಡ್ಬೇಕ್ರಿ, ಮತ್ತೆ ರೇಟ್ ಇರ್ತಾವ.
ಐದ್ ಕೆಜಿ ಸಾಕ್ರಿ ಅಣ್ಣಾರ. ಏನ್ ವಟ್ ವಟನ ತನ್ಲ ಇವ. ಐದ್ ಕೆಜಿ ಸಾಕ್ರಿ ಅಣ್ಣಾರ. ಹ್ಮ್ ತಗೋರಿ ಅಣ್ಣಾರ, ಐದ್ ಕೆಜಿ ಅದಾವಿಲ್ ನೋಡ್ರಿ, ಇವತ್ತು ತೂಕ ಮಾಡ್ರಿ.
ಹಾ ತರ್ರಿ ಅಕ್ಕಾರ, ತೂಕ ಮಾಡ್ತೀನಿ ತಗೋರಿ ಅಕ್ಕಾರ, ಕರೆಕ್ಟ್ ಅದ ನೋಡ್ರಿ, ಐದು ಕೆ ಜಿ
ಇದೇನ್ಲ ಹಿಂಗ ತೂಕ ಮಾಡ್ತಾರೆ?
ನಮಗೂ ಗೊತ್ತಿಲ್ಲಕ್ಕ.
ಹ್ಮ್ ಕೊಡ್ಲ ನೂರ್ ರೂಪಾಯಿ ಕೊಡು. ಅದಾವಿಲ್ಲ ತಗೋರಿ ಅಣ್ಣಾರ.
ಅದಾವಕ್ಕ.
ತಗೋರಿ ಅಕ್ಕಾರ, ಬರ್ತೀನಿ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ನೂರು ರೂಪಾಯಿಗೆ ಐದು ಕೆ ಜಿ ಉಳ್ಳಾಗಡ್ಡಿ.
ಅವ್ವ ಅಪ್ಪ ಹಿಂಗು ಮಾರ್ಕೆಟಿಗೆ ಹೋಗ್ಯಾರ. ಅವ್ವ ಬಂದ್ ಮನಿ ನೋಡಿದ ತಕ್ಷಣ ಎಲ್ಲ ನೀಟ್ ಕ್ಲೀನ್ ಕಾಣ್ಬೇಕು. ಹೂವ ನನ್ ಮಗಳು ಎಲ್ಲ ಕೆಲಸ ಮುಗಿಸಿ ಇವ ನಾ ಬರೋಷ್ಟ್ರೊಳಗ ಅಂತ ಅನ್ಬೇಕು ನಮ್ಮವ್ವ. ಹಂಗ ಮಾಡ್ತೇನೆ ಈಗ ಮನಿ.
ಏನ್ ಬ್ಯಾಸರ ಬರಾತೈತ್ಲಿಪ್ಪ.
ನಮ್ ಕೂಡ ಕೆದಿರ್ ಜಗಳ ತೆಗಿ ತಡಿ.
ಏ ನೋಡ್ಕೊಂಡ್ ಬಾಲಿ, ಕಾಲಿಟ್ಟೆ ನಿಲ್ಲಿಲ್ಲ.
ಸಗತ್ ಕುಂದ್ರಾಕ್ ಬರ್ತೈತಿ ಇಲ್ಲಿ, ನಾ ಬರಾತೇನಂದ್ರೆ.
ನನಗ್ ಗೊತ್ತೈತಿ ನೀ ಕೆದ್ರಿ ಕೆದ್ರಿ ಜಗಳ ತೆಗ್ಯಾಕ ಬರ್ತೀನಿ ನನ್ ಕೂಡ ಅಂತೇಳಿ.
ಏನಾಗೈತಿ ನಿಮ್ಮಿಬ್ರಿಗೂ?
ನೋಡವ ಸುಮ್ ಸುಮ್ನೆ ಜಗಳ ಮಾಡತ್ತ ನನ್ ಕೂಡ.
ಖಾಲಿ ಕುಂತು ಬಾರಿ ಐತ್ ನಿಮ್ದು, ಕೆಲಸ ಮಾಡೋದು ಕಾಣತಿದ್ದಿಲ್ಲ. ಕಾಲತ್ರಿ ಮ್ಯಾಲ ಹೇಳ ಎತ್ತಲ ಕಾಲ.
ಅಕ್ಕ,
ಹಾ
ಉಳ್ಳಾಗಡ್ಡಿ ತಗೊಂಡೇವ್ ನಾವು ಗೊತ್ತ, ಅದ್ರಲ್ಲೇ ಕಾಂದಾ ಬಜ್ಜಿ ಮಾಡ್ತಿ?
ಹಾ ಕಾಂದಾ ಬಜ್ಜಿ
ಹ್ಞೂ ಅಕ್ಕ.
ಕುಂದ್ರಲ್ಲ ಮುಚ್ಕೊಂಡೆ. ನಾನು ಅವ್ವ ಅಪ್ಪ ಮಾರ್ಕೆಟಿಗೆ ಹೋಗ್ಯಾರ, ಎಲ್ಲಾ ಕೆಲಸ ಮುಗಿಸಿಡ್ಬೇಕಂತ ನಾ ಬಡ ಬಡ ಕೆಲಸ ಮಾಡತ್ತೀನಿ. ಇವ್ ಕಾಂದಾ ಬಜ್ಜಿ ಬೇಕಂತ ಕುಂದ್ರ ಮುಚ್ಕೊಂಡೆ.
ಮಾಡಕ್ಕ ಪ್ಲೀಸ್ ಅಕ್ಕ, ತಿನ್ನೋಂಗಾಗೈತಿ.
ಹೌದಕ್ಕ, ಮಾಡಕ್ಕ, ನನ್ಗೂ ತಿನ್ನೋಂಗಾಗೈತಿ.
ಹ್ಮ್ ಇಷ್ಟು ಕೇಳಾತಿರಂದ್ರ ಮಾಡ್ಬೇಕಾಕೇತಿ. ಸಂಜೆಗ್ ಮಾಡ್ತೀನಂತ, ಈಗ ಎಲ್ಲಾ ಕೆಲಸ ಮುಗಿಸ್ತೇನಂತ ಅಂತ ಮಗಳು.
ಪ್ಲೀಸ್ ಈಗ ಮಾಡಕ್ಕ, ತಿಂತೇವಕ್ಕ. ಅಕ್ಕ ಮಾಡಕ್ಕ.
ಹ್ಞೂ ಅಕ್ಕ, ಈಗ ಮಾಡಕ್ಕ. ಅಕ್ಕ ಈಗ ಮಾಡಕ್ಕ. ಅಕ್ಕ ಈಗ ಮೊದಲ ಹಿಂಗ್ ಮಾಡಿದ್ರೆ ಮಾಡ್ತಾಳ ಈಗ ಅಕ್ಕ.
ಏ ಸುಮ್ಮನಿರ.
ಅಕ್ಕ ಮಾಡಕ್ಕ,
ಮಾಡ್ ಮಾಡ್ ಅಕ್ಕ, ಈಗ ಮಾಡಕ್ಕ, ಕಾಂದಾ ಬಜ್ಜಿ ತಿಂತೇವಕ್ಕ.
ಅಕ್ಕ ಈಗ ಮಾಡಕ್ಕ.
ಸಾಕ್ ಸಾಕ್ ನಾಟಕ ಮಾಡ್ತೇನಂತ, ಬಾಯ್ ಮುಚ್ರಿ. ನೋಡ್ರಿ ಫ್ರೆಂಡ್ಸ್, ನಮ್ ತಮ್ಮಗಳು ಇವತ್ತ ಕಾಂದಾ ಬಜ್ಜಿ ಮಾಡಕ ಕಾಂದಾ ಬಜ್ಜಿ ಮಾಡಕ ಅಂದಿದ್ದಕ್ಕ ನಾನು ಕಾಂದಾ ಬಜ್ಜಿ ಮಾಡಕ್ ನಿಂತ ಬಿಟ್ಟೇನಿ. ಕಾಂದಾ ಬಜ್ಜಿ ಮಾಡಕ ಏನೇನ್ ಬೇಕ ನೋಡ್ ಬರ್ರಿ. ಉಳ್ಳಾಗಡ್ಡಿ, ಕೊತ್ತಂಬರಿ, ಕರ್ಬೇವು, ಮೆಣಸಿನಕಾಯಿ, ಸ್ವಲ್ಪ ಕಡ್ಲಿ ಹಿಟ್ಟ, ಅಜ್ವಾನ, ಉಪ್ಪು, ಸ್ವಲ್ಪ ಸೋಡಾ.
ಎಣ್ಣಿ ಬ್ಯಾಡೇನಕ್ಕ?
ಅಯ್ಯೋ ಹೌದಳಲ್ಲ. ಹ್ಮ್ ನೀ ತಗೊಂಬರ್ತೀಯಾ?
ಇಲ್ಲ, ಅವ್ನ್ ಕಳಸ್.
ಹಾ ನೀ ತಗೊಂಬರ್ತೀಯಾ?
ಏ ಹೋಗ್ಲಿ ಅಕ್ಕ, ಹೇಳಲ್ಲ ಫಸ್ಟ್ ನಿನ್ಗ.
ಜಲ್ದಿ ತಗೊಂಬಾ.
ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡ್ ಬಾ ಅಕ್ಕ.
ಹಾ ಹೌದು, ಉಳ್ಳಾಗಡ್ಡಿ ಕಟ್ ಮಾಡ್ಕೋತೀವ್ರಿ ಈಗ ಫಸ್ಟ್. ತಮ್ಮ ತಮ್ಮಗಳ್ರಿ ಬರ್ರಿಲ್ಲ, ಸ್ವಲ್ಪ ಹೆಲ್ಪ್ ಮಾಡಿ ಬರ್ರಿ. ಉಳ್ಳಾಗಡ್ಡಿ ಕಟ್ ಮಾಡಕ ನಾ ಒಬ್ಬಾಕೆ ಕಟ್ ಮಾಡ್ಬೇಕು, ಹಿಂಗ್ ನಿಂತ್ಕೊಂಡೆ.
ಏ ಹೋಗಕ್ಕ, ಕಣ್ಣು ಉರಿಯಾತಾವಲ್ಲಿ ಮುಂದ್ ಬಂದ್ರೆ.
ಹೌದಕ್ಕ.
ಇದಕ್ಕ ಮಾಡೋದಿಲ್ಲ ನಾ, ನೀವ್ ಏನ್ ಕೇಳಿದ್ರು ಇದಕ್ಕ ಮಾಡಂಗಿಲ್ಲ ನಾ. ಬರೀ ಮಾಡ ಅಂತ ಹೇಳಿ ಕೂತ್ ಬಿಡ್ತೀರಿ ಹಂಗ ರಾಜಾರ್ ಗತೆ. ನಾನ ನಿಂತು ಮಾಡ್ಬೇಕಿಲ್ಲ. ಹೋಗ್ರಲ್ಲ ಹೋಗ್ರಿ, ಇನ್ನೊಮ್ಮೆ ಏನ್ರ ಕೇಳ್ರ ಐತ್ ನಿಮಗ. ನೋಡ್ರಿ ಫ್ರೆಂಡ್ಸ್, ಈಗ ನಾವ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರ್ಬೇವ್ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡೇವಿ. ಇದಕ್ಕ ಸ್ವಲ್ಪ ಕಡ್ಲಿ ಹಿಟ್ ಹಾಕೋತೀವ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು,
ಉಪ್ಪ,
ಸ್ವಲ್ಪ ಅಜ್ವಾನ, ಆಮೇಲೆ ಸ್ವಲ್ಪ ಸೋಡಾ. ಈಗ ಇಷ್ಟು ಮಿಕ್ಸ್ ಮಾಡ್ಕೊಳ್ಳೋದ.
Mixing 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 mixing
ಏ mixing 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 ಏ mixing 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 ಏ ಮಿಕ್ಸಿಂಗ್
ಕಿವ್ಯಾಗ ಚಿರಾತಿ ಅಲ್ಲ?
ಇಲ್ಲ ತಗೋ ಅಕ್ಕ.
ಹಾ ಹಾಡ್ರಿ.
ಏ mixing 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 ಏ ಮಿಕ್ಸಿಂಗ್ mixing
mixing mixing mixing mixing mixing mixing.
ಸ್ವಲ್ಪ ಹಿಟ್ಟು ಕೊಡ್ಲಾ?
ತಗೋ ಅಕ್ಕ.
ಹಾಕ.
ಪೂರ ಹಾಕ್ಬಿಡ್ಲ ಪೂರ.
ಏ ಇಲ್ಲ ಇಲ್ಲ, ಸ್ವಲ್ಪ ಹಾಕ.
ಅಕ್ಕ ಬಜ್ಜಿ ಹಂಗ ಮಾಡಾತಿ ಹಿಂಗ ಮಾಡಾತಿ ಅಂತ ಏನಾರ ಅಂದ್ರ ನೀವಿಬ್ರು ಮುಖಕ್ ಬಾರ್ ಮುಡೋಂಗ್ ಹೊಡಿತೇನ್ ನೋಡ, ಮುಚ್ಕೊಂಡ್ ತಿನ್ಬೇಕ್ ಹೆಂಗ ಮಾಡಿದ್ರು.
ಮತ್ ಚಲೋದು ಮಾಡಲಕ್ಕ.
ಒಟ್ ಚಲೋ ಮಾಡಕ್ಕ, ತಿನ್ನುವಂಗ್ ಮಾಡ.
ನಾನು ಎಲ್ಲಾ ಕೆಲ್ಸ ಬಗ್ಸಿ ಬಿಟ್ಟು ನಿಮ್ ಸಂಬಂಧ ಕಾಂದಾ ಬಜ್ಜಿ ಮಾಡಾತೀನಿ, ಹೆಂಗ್ ಮಾಡಿ ನಂಗ್ ತಿನ್ಬೇಕು ನೋಡಪ್ಪ.
ಆಯ್ತು ಅಕ್ಕ, ಹಂಗ ತಿಂದು ಬಿಡ್ತೇವ್ ಕೊಡ.
ಏ ಯಾ ಮನುಷ್ಯ ಹೌದಿಲ್ಲ, ತಡಿಯೋ ಸ್ವಲ್ಪ.
ಹಾ,
ನೋಡ್ರಿ ಈಗೆಲ್ಲಾ ಮಿಕ್ಸ್ ಮಾಡ್ಕೊಂಡ್ವಿ, ಈಗ ತಗೊಂಡ ಎಣ್ಣೆಗ್ ಬಿಡುದಷ್ಟ. ನೋಡ್ರಿ ಫ್ರೆಂಡ್ಸ್, ನಾವ್ ಇವತ್ತ ಕಾಂದಾ ಬಜ್ಜಿ ಮಾಡೇವಿ, ನೀವು ಎಲ್ಲಾರು ಮನ್ಯಾಗ ಮಾಡ್ಕೊಂಡ್ ತಿನ್ರಿ. ತಮ್ಮ ಹೇಳ,
ನೆಕ್ಸ್ಟ್ ವಿಡಿಯೋ ಏನ್ ಮಾಡೋಣ ಅಂತೇಳಿ ನೀವು ಕಮೆಂಟ್ ಮಾಡ್ರಿ.
ಲೈಕ್ ಮಾಡ್ರಿ.
ಹಂಗ ಸಬ್ಸ್ಕ್ರೈಬ್ ಮಾಡ್ರಿ.
ಈಗ ಟೇಸ್ಟ್ ನೋಡೋಣ ಬರ್ರಿ.
ಬರ್ರಿ.
ಇದ್ಯಾರಿಗೆ?
ನನ್ಗ
ಹ್ಮ್ ಹ್ಮ್ ಈಗೀಗ.
ಮಸ್ತ್ ಆಗಪ್ಪ, ಮಸ್ತ್ ಮಜಾ ಮಜಾ.